ಮಹಾರಾಷ್ಟ್ರ ಸೇರಿ ಪಶ್ಚಿಮ ಘಟ್ಟಗಳಲ್ಲಿ ನಿರಂತರ ಮಳೆ ಸುರಿತಾ ಇದೆ. ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಬಿಡುಗಡೆ ಆಗಿದೆ. ಭೀಮಾ ನದಿ ತೀರದ ಎರಡು ದೇವಸ್ಥಾನಗಳೇ ಮುಳುಗಡೆ ಆಗಿದೆ. ವೀರಾಂಜನೇಯ, ಕಂಗಳೇಶ್ವರ ದೇವಸ್ಥಾನ ಮುಳುಗಡೆ ಆಗಿದೆ. ಅಪಾಯದ ಮಟ್ಟ ಮೀರಿ ಭೀಮಾ ನದಿ ಹರಿತಾ ಇದೆ. ಭೀಮಾ ನದಿಗೆ 40,000 ಕ್ಯೂಸೆಕ್ ನೀರು ಬಿಡುಗಡೆ ಆಗಿದೆ. ವಡಗೇರಾ ತಾಲೂಕು ಗುರುಸಣಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ದೇವಸ್ಥಾನ ಜಲಾವೃತ ಆಗಿದೆ. ನದಿ ತೀರದಲ್ಲಿ ಭಕ್ತರು ಪೂಜೆ ಮಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು. ಮಹಾರಾಷ್ಟ್ರ ಸೇರಿದಂತೆ ಪಶ್ಚಿಮ ಘಟ್ಟಗಳಲ್ಲಿ ಮಳೆ ಸುರಿತಾ ಇದ್ದು ಭೀಮಾ ನದಿ ತೀರದ ಎರಡು ದೇವಸ್ಥಾನಗಳು ಮುಳುಗಡೆ ಆಗಿದೆ. ದೇವಸ್ಥಾನದ ಗೋಪುರಗಳಷ್ಟೇ ಕಾಣಿಸ್ತಾ ಇದೆ. ಭೀಮಾ ನದಿಗೆ 40,000 ಕ್ಯೂಸೆಕ್ ನೀರು ಬಿಡುಗಡೆ ಆಗಿದೆ. ತುಂಬಿ ಹರಿತಾ ಇದೆ ಭೀಮಾ ನದಿ. ದೇವಸ್ಥಾನ ಜಲಾವೃತ ಆಗಿರೋದ್ರಿಂದ ನದಿ ತೀರದಲ್ಲಿ ಭಕ್ತರು ಪೂಜೆ ಮಾಡ್ತಾ ಇದ್ದಾರೆ. ನದಿ ನೀರು ಉಕ್ಕಿ ಹರಿತಾ ಇದೆ. ದೃಶ್ಯದಲ್ಲಿ ನೋಡ್ಬೋದು ನೀವು. ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಭೀಮಾ ನದಿ. ಹಾಗಾಗಿ ನದಿ ತೀರದ ಜನರಿಗೆ ಈಗಾಗಲೇ ಎಚ್ಚರಿಕೆಯನ್ನ ಕೊಡಲಾಗಿದೆ.
ಮಹಾರಾಷ್ಟ್ರ ಸೇರಿದಂತೆ ಪಶ್ಚಿಮ ಘಟ್ಟದಲ್ಲಿ ಸುರಿತಾ ಇರ್ತಕ್ಕಂಥ ನಿರಂತರ ಮಳೆಯಿಂದಾಗಿ ಯಾದಗಿರಿ ಜಿಲ್ಲೆಯಲ್ಲಿ ಪ್ರವಾಹದ ಭೀತಿ ಶುರುವಾಗಿರ್ತಕ್ಕಂಥದ್ದು. ಏನು ನಿಮಗೆ ಆ ದೃಶ್ಯ ತೋರಿಸ್ತೀವಿ. ನಾವೀಗ ಯಾದಗಿರಿ ನಗರದ ಹೊರವಲಯದಲ್ಲಿರ್ತಕ್ಕಂಥ ಭೀಮಾ ನದಿಯ ಒಂದು ತೀರದಲ್ಲಿರ್ತಕ್ಕಂಥದ್ದು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ರಿ. ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಗುರುಸುಣಗಿ ಬ್ರಿಡ್ಜ್ ಕಮ್ ಬ್ಯಾರೇಜ್ನ ಮೂಲಕವಾಗಿ ಏನು ಅಪಾರ ಪ್ರಮಾಣದ ನೀರನ್ನು ಸಹ ಈಗ ಭೀಮಾ ನದಿಗೆ ಹರಿಬಿಟ್ಟಿರ್ತಕ್ಕಂಥದ್ದು. ಸುಮಾರು 7 ಗೇಟ್ಗಳನ್ನು ಈಗಾಗಲೇ ಅಧಿಕಾರಿಗಳು ಓಪನ್ ಮಾಡಿರ್ತಕ್ಕಂಥದ್ದು. ಇದರಿಂದಾಗಿ ಸುಮಾರು 35,000 ಕ್ಯೂಸೆಕ್ ನೀರು ಕೂಡ ಅಪಾರ ಪ್ರಮಾಣದಲ್ಲಿ ಹರಿದು ಬರ್ತಾ ಇರುವ ಹಿನ್ನೆಲೆಯಲ್ಲಿ ಭೀಮಾ ನದಿಯ ಎಡ ಹಾಗೂ ಬಲಭಾಗದಲ್ಲಿ ಸಾಕಷ್ಟು ಜಮೀನುಗಳು ಜಲಾವೃತ ಆಗ್ತಕ್ಕಂಥ ಒಂದು ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಜೊತೆಗೆ ನಿಮಗೆ ಇನ್ನೊಂದು ದೃಶ್ಯವನ್ನು ಕೂಡ ತೋರಿಸ್ತಾ ಹೋಗ್ತೀವಿ. ಭೀಮಾ ನದಿ ತೀರದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಸುಪ್ರಸಿದ್ಧ ವೀರಾಂಜನೇಯ ಹಾಗೂ ಕಂಗಳೇಶ್ವರ ಎರಡೂ ದೇವಾಲಯಗಳಿಗೆ ಈಗ ಜಲ ದಿಗ್ಬಂಧನ ಉಂಟಾಗಿರ್ತಕ್ಕಂಥದ್ದು ನಿಮಗೆ ದೃಶ್ಯದಲ್ಲಿ ಕೂಡ ತೋರಿಸ್ತಾ ಇರ್ತಕ್ಕಂಥದ್ದು. ಏನು ವೀರಾಂಜನೇಯ ದೇವಾಲಯವು ಸಂಪೂರ್ಣವಾಗಿ ಮುಳುಗಡೆ ಆಗಿರ್ತಕ್ಕಂಥದ್ದು. ಏನು ದೇವಸ್ಥಾನದ ಮೇಲೆ ಇರ್ತಕ್ಕಂಥ ಕೇವಲ ಧ್ವಜ ಮಾತ್ರ ಈಗ ಕಾಣ್ತಾ ಇರ್ತಕ್ಕಂಥದ್ದು. ಜೊತೆಗೆ ಇನ್ನೊಂದು ಕಂಗಳೇಶ್ವರ ದೇವಸ್ಥಾನವು ಸಹ 75% ಮುಳುಗಡೆ ಆಗಿರುವುದರಿಂದ ಇಲ್ಲಿ ಏನು ದೇವಸ್ಥಾನಕ್ಕೆ ಬರ್ತಕ್ಕಂಥ ಸಾಕಷ್ಟು ಭಕ್ತರು ಸಹ ಈಗ ನದಿ ತೀರದಲ್ಲೇ ಪೂಜೆ ಪುನಸ್ಕಾರ, ಕಾಯಿ ಕರ್ಪೂರಗಳನ್ನು ಹಚ್ಚಿ ಪೂಜೆ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಬಂದಿರತಕ್ಕಂಥದ್ದು ನೀವು ದೃಶ್ಯದಲ್ಲಿ ಕೂಡ ಗಮನಿಸ್ತಾ. ಇಲ್ಲಿ ಏನು ಕೂಡ ಇಬ್ರು ಭಕ್ತರು ಇರ್ತಕ್ಕಂಥದ್ದು, ಅವರು ಸಹ ಇಲ್ಲೇ ನದಿ ದಡದಲ್ಲೇ ಈಗ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು. ಕಾಯಿ ತೆಂಗನ್ನು ಹೊಡೆದ್ರ ಮೂಲಕವಾಗಿ ಇದೇ ಒಂದು ತೀರದಲ್ಲಿ ಹೂವನ್ನು ಸಹ ಇಲ್ಲಿ ಇಟ್ಟಿರ್ತಕ್ಕಂಥ ಜೊತೆಗೆ ಎಲ್ಲ ಹಣ್ಣು ಹಂಪಲುಗಳು ಇಟ್ಟು ಈಗ ಪೂಜೆ ಪುನಸ್ಕಾರ ಮಾಡಿ ಈಗ ವಾಪಸ್ ಮನೆಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಒಂದು ಕಡೆ ಉಂಟಾದ್ರೆ, ಇನ್ನೊಂದು ಕಡೆ ದೃಶ್ಯ ಕೂಡ ಗಮನಿಸಿದ್ರೆ ಯಾದಗಿರಿ ಜಿಲ್ಲಾಡಳಿತವು ಸಹ ಸಾಕಷ್ಟು ಕಟ್ಟೆಚ್ಚರ ಕೊಟ್ಟಿರ್ತಕ್ಕಂಥದ್ದು. ನದಿ ತೀರಕ್ಕೆ ಯಾರು ಹೋಗ್ಬಾರ್ದು, ಬಟ್ಟೆ ತೊಳಿಬಾರ್ದು ಅಂತೇಳಿ. ಆದ್ರೆ ಇಲ್ಲಿ ಕೆಲ ಮಹಿಳೆಯರು ಸಹ ಇಲ್ಲಿ ಬಟ್ಟೆ ತೊಳೆದ್ರ ಮೂಲಕವಾಗಿ ತಮ್ಮ ಹುಚ್ಚಾಟವನ್ನು ಮೆರಿತಾ ಇರ್ತಕ್ಕಂಥ. ಯಾಕಂದ್ರೆ ಒಂದು ವೇಳೆ ಏನಾದ್ರೂ ಕಾಲು ಜಾರಿ ಏನಾದ್ರೂ ನದಿಯೊಳಗಡೆ ಬಿದ್ರೆ ಜೀವ ಹಾನಿ ಆಗೋದು ಮಾತ್ರ ಗ್ಯಾರಂಟಿ. ಇದೆಲ್ಲವನ್ನು ಸಹ ಈಗಾಗಲೇ ಜಿಲ್ಲಾಡಳಿತ ಎಚ್ಚರಿಕೆ ನೀಡಿದ್ರು ಸಹ ಈಗ ಆ ಒಂದು ಯಾವುದೇ ರೀತಿಯಿಂದ ಸಹ ಈಗ ಇವರು ಎಚ್ಚೆತ್ತುಕೊಂಡಿಲ್ಲ. ಇದರಿಂದಾಗಿ ಏನು ಯಾದಗಿರಿ ಜಿಲ್ಲೆಯ ಏನು ಪ್ರಮುಖವಾಗಿ ಕೃಷ್ಣ ಹಾಗೂ ಭೀಮಾ ನದಿ ಎರಡೂ ನದಿಗಳು ಸಹ ಈಗ ತುಂಬಿ ಹರಿತಾ ಇರೋದ್ರಿಂದ ಸುಮಾರು 75 ಗ್ರಾಮಗಳಿಗೆ ಈಗ ಪ್ರವಾಹದ ಭೀತಿ ಶುರುವಾಗಿರ್ತಕ್ಕಂಥದ್ದು. ಈ ಒಂದು ಪ್ರವಾಹ ಎದುರಿಸುವ ನಿಟ್ಟಿನಲ್ಲಿ ಸಹ ಯಾದಗಿರಿ ಜಿಲ್ಲಾಡಳಿತ ಸಕಲ ರೀತಿಯಿಂದ ಸಜ್ಜಾಗಿರ್ತಕ್ಕಂಥದ್ದು. ಯಾಕಂದ್ರೆ ಈಗಾಗಲೇ ಮಹಾರಾಷ್ಟ್ರದಲ್ಲಿ ಸುರಿತಾ ಇರ್ತಕ್ಕಂಥ ಮಳೆ ಒಂದು ಕಡೆ ಯಾದಗಿರಿ ಜಿಲ್ಲೆಯಲ್ಲಿ ನೇರವಾಗಿ ಎಫೆಕ್ಟ್ ಬೀರಿದ್ರೆ, ಇನ್ನು ಈ ಒಂದು ನದಿ ತೀರದಲ್ಲಿರ್ತಕ್ಕಂಥ ಹಲವು ಗ್ರಾಮಗಳಿಗೆ ಪ್ರವಾಹದ ಭೀತಿ ಶುರುವಾಗಿರ್ತಕ್ಕಂಥದ್ದು. ಹಲವು ಜಮೀನುಗಳು ಸಹ ಏನು ಜಲಾವೃತ ಆಗ್ತಕ್ಕಂಥ ಪರಿಸ್ಥಿತಿ ಕೂಡ ಇಲ್ಲಿ ಕಂಡು ಬರ್ತಾ ಇರುವಂಥದ್ದು. ಕ್ಯಾಮ್ರಾಮ್ಯಾನ್ ರಫಿ ಜೊತೆ ಪರಶುರಾಮ ರೇಷನ್ suvarna news, ಯಾದಗಿರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.